ಬೆಂಗಳೂರಿನಲ್ಲಿ ಮಾರ್ಚ್ 1ರಂದು ನಡೆದಂತಹ ಕೆಫೆ ಬಾಂಬ್ ಬ್ಲಾಸ್ಟ್, ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಬ್ಲಾಸ್ಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಫೋಟಕ ಸುದ್ದಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಎನ್ಐಎ ಅಧಿಕಾರಿಗಳು ರಾಮೇಶ್ವರಂ ಕೆಫೆಯಲ್ಲಿ ಮಹಜರು ನಡೆಸಿದರು. ಕೆಫೆಗೆ ಈ ಪ್ರಕರಣದಲ್ಲಿ ಅರೆಸ್ಟ್ ಆದಂತಹ ಉಗ್ರ ಮುಸಾವಿರ್ನನ್ನ ಕರ್ಕೊಂಡು ಬಂದು ಅಲ್ಲಿ ಸ್ಥಳ ಮಹಜರು ನಡೆಸ್ತಾರೆ. ಮಾರ್ಚ್ 1ರಂದು ನಡೆದಿದ್ದಂತಹ ಬಾಂಬ್ ಬ್ಲಾಸ್ಟ್ ಬ್ಯುಸಿ ಟೈಮ್ ಅಲ್ಲಿ, ಊಟದ ಸಮಯದಲ್ಲಿ, ಮಧ್ಯಾಹ್ನದ ಹೊತ್ತಲ್ಲಿ ನಡೆದಂತಹ ಕಡಿಮೆ ತೀವ್ರತೆಯ ಬಾಂಬ್ ಬ್ಲಾಸ್ಟ್. ಆದ್ರೂ ಸಹ 9 ಜನ ಗಾಯಗೊಂಡಿದ್ರು. ಈ ಬ್ಲಾಸ್ಟ್ ಸೃಷ್ಟಿಸಿದಂತಹ ಆತಂಕ ಇದೆಯಲ್ಲ ಇಡೀ ರಾಜ್ಯದಾದ್ಯಂತ, ಅದು ಬಹಳ ದೊಡ್ಡದಿತ್ತು. ಬಾಂಬ್ ಇಟ್ಟಂತಹ ದಿನ ಈ ಆರೋಪಿ ಕೆಫೆಗೆ ಹೇಗೆ ಬಂದ, ಅದರ ಬಗ್ಗೆ ಒಂದು ರೀ ರೆಕಾರ್ಡ್ ಮಾಡಿದ್ರು. ಆ ಇಡೀ ಸಿನಾರಿಯೋವನ್ನ, ಇಡೀ ಚಿತ್ರಣವನ್ನ ಮರುಸೃಷ್ಟಿ ಮಾಡ್ತಾರೆ. ಬೆಳಿಗ್ಗೆ 7 ಗಂಟೆಯಿಂದ ಮಹಜರು ನಡೀತು. ಸಿಸಿಟಿವಿ ದೃಶ್ಯಾವಳಿಗಳೇನ್ ಸಿಕ್ಕಿತ್ತು ಈ ಘಟನೆ ನಡೆದ ನಂತರ ಎಲ್ಲಾ ಸಿಸಿಟಿವಿಗಳನ್ನು ಕೂಡ ಎನ್ಐಎ ಅಧಿಕಾರಿಗಳು ಜಾಲಾಡಿದ್ರು. ಎಲ್ಲಾ ಸಿಸಿಟಿವಿ ಫುಟೇಜ್ಗಳನ್ನು ಕೂಡ, ಆತ ಹೇಗೆ ಟ್ರಾವೆಲ್ ಮಾಡ್ದ, ಎಲ್ಲಿ ಇಳಿದ, ಯಾವ ಬಸ್ ಹತ್ತದ, ಎಲ್ಲದರ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕಲೆ ಹಾಕಿದ್ರು. ಅದಕ್ಕೆ ಮ್ಯಾಚ್ ಮಾಡೋದಕ್ಕೆ ಅಂತ ಈಗ ಮರುಸೃಷ್ಟಿ ಮಾಡಿದ್ದಾರೆ. ಒಂದು ಸಲ ಮಾಸ್ಕ್ ಅನ್ನ ಹಾಕ್ಸಿ ಆ ದೃಶ್ಯವನ್ನ ರೆಕಾರ್ಡ್ ಮಾಡಿದ್ದಾರೆ, ಮತ್ತೊಂದು ಸಲ ಮಾಸ್ಕ್ ಅನ್ನ ತೆಗೆಸಿ ಆ ದೃಶ್ಯವನ್ನ ರೆಕಾರ್ಡ್ ಮಾಡಿದ್ದಾರೆ. ಎರಡೂ ದೃಶ್ಯಗಳನ್ನ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ. ಮಾರ್ಚ್ 1, 2024ರಲ್ಲಿ ಕೆಫೆಯಲ್ಲಿ ನಡೆದಂತಹ ಆ ಕೃತ್ಯದ ದಿನ ಆತ ನಡ್ಕೊಂಡು ಬಂದಿದ್ದು, ಆತ ಎಲ್ಲೆಲ್ಲಿ ಮೂವ್ಮೆಂಟ್ ಇತ್ತು ಅದರ ದೃಶ್ಯ ಒಂದ್ ಕಡೆ ನೀವು ನೋಡ್ತಾ ಇದ್ದೀರಿ. ರಾಮೇಶ್ವರಂ ಕೆಫೆಗೆ ಬರ್ತಾನೆ, ಕೈಯಲ್ಲಿದ್ದಂತಹ ಬ್ಯಾಗ್ ಅನ್ನ ಕೆಳಗಡೆ ಇಡ್ತಾನೆ, ಕೈಯಲ್ಲಿ ಇಡ್ಲಿ ಪ್ಲೇಟ್ ಇದೆ, ಆ ಬ್ಯಾಗ್ ಅನ್ನ ಕೊನೆಗೆ ಅಲ್ಲೇ ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಈಗ ಮೊದಲ ದೃಶ್ಯದಲ್ಲಿ ನೀವು ನೋಡ್ತಾ ಇರೋದು ಮರುಸೃಷ್ಟಿ. ಅದು ಬೆಳಿಗ್ಗೆ ಆತನನ್ನ ರಾಮೇಶ್ವರಂ ಕೆಫೆಗೆ ಕರ್ಕೊಂಡು ಬಂದು ಅಲ್ಲಿ ಆ ದೃಶ್ಯವನ್ನ ಮರುಸೃಷ್ಟಿ ಮಾಡಿದ್ದಾರೆ. ಆತ ನಡ್ಕೊಂಡು ಬಂದಿದ್ದು ಒಂದು ಕ್ಯಾಪ್, ಮಾಸ್ಕ್, ಕೈಯಲ್ಲಿ ಬ್ಯಾಗ್. ಈ ಎಲ್ಲಾ ದೃಶ್ಯಗಳನ್ನು ಕೂಡ ಮರುಸೃಷ್ಟಿ ಮಾಡಿದ್ದಾರೆ. ಇನ್ನು ಆತ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದು ಕೆಫೆಗೆ ಬರ್ತಾನಲ್ಲ, 11 ಹೆಜ್ಜೆ ಒಂದು ಕತೆ ಇದೆ. ಆತ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದು ಕೆಫೆಗೆ ಎಂಟ್ರಿ ಕೊಟ್ಟಂತಹ ನಡುವಿನ ಆತನ ಚಲನವಲನದ ಬಗ್ಗೆ ಆ 11 ಹೆಜ್ಜೆಯ ಕಥೆಯನ್ನ ಡೀಟೇಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.